ಇಲ್ಲಿ ಬಿಲ್ಲುಗಳು.
ಹಾಂ, ಹೇಳಿ, ವಿವರಿಸಿ ನೀವು.
ಬೆಸ್ಟ್ ಮತ್ತೆ.
ಹೇಳಿ ಮನು, ಇದ್ರ ಬಗ್ಗೆ ಹೇಳಿ ನೀವು. ಅದ್ರ ಬಗ್ಗೆ ಒಂದು ಸ್ವಲ್ಪ.
ಇನ್ನೊಂದು ತೋರಿಸ್ತೀನಿ ಬಾ ನಿಂಗೆ.
ಎಲ್ಲ ಯಾವ ಥರ?
ಯಾವುದು? ಇದ್ರ ಬಗ್ಗೆ ಅಷ್ಟೇ. ಇಲ್ಲೇ ಮಿಸೈಲ್.
ಯಾವುದು?
ಯುದ್ಧ ಮಾಡ್ತಿರೋದು ಇದು. Missile, missile.
Missile ಇದು?
ಹ್ಞೂ.
ಇನ್ನೊಬ್ಬ ಯಾರು ಪಾರ್ಟ್ನರು?
ಪಾರ್ಟ್ ಟೈಮ್ ಜಾಬ್ ಮಾಡಿದ್ರು ಆಗುತ್ತಾ ಅಂತ.
ಆಗುತ್ತೆ, ಮಾಡ್ಬೋದು ನೀವು.
ಹಾಂ.
ಅಲ್ಲ, ಹೇಳಿ ನೀವು ನೀವು ಯಾವ್ದು ಹೇಳಿ?
ಇನ್ನೊಂದು ಇಲ್ಲ ಅಂತದ್ನಲ್ಲ ಬೈದು. ಇದು.
ನೋಡಿ.
ಇದೇನಿದೆಯಲ್ಲ?
ಏನಿದು?
ಇದೇನು ಅನಿಸ್ತದೆ ನಿನಗೆ?
ನಮಗೆ ಗೊತ್ತಿಲ್ಲ, ನೀವು ಹೇಳಿ.
ಗೆಸ್ ಮಾಡು.
ಒಂಥರ ಕೃಷ್ಣ ಚಕ್ರ ಥರನ ಅಥವಾ ಈ ಇದು ನೀವು ಯುದ್ಧ ನಡೀತಾ ಇರುತ್ತಲ್ಲ, ಆ ಯುದ್ಧ ಇದಕ್ಕೆ ಇಷ್ಟದ ಎಂಥ ಅದು ಏನೋ.
ಹಾಂ ಹಾಂ. ಹಾಂ ಹಾಂ, ಹತ್ರದಲ್ಲಿ ಇದೆಯಾ?
ಅದು ಹೆಸರು ಬರ್ತಾ ಇಲ್ಲ ನನಗೆ. ಅರ್ಜುನ ಇದರಲ್ಲಿ ಇದಾಗ್ತಾನಲ್ಲ.
Correct correct.
ಯುದ್ಧ ಟೈಮಲ್ಲಿ ಆಗೋದು ಇದು.
ಹಾಂ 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 ಹಾಂ.
ಸರ್ಕಲ್ ಇದು, ಬಟ್ ಅದು ಹೆಸರು ಗೊತ್ತಾಗ್ತಿಲ್ಲ. ಏನಿದು?
ಚಕ್ರವ್ಯೂಹ.
ಹಾಂ, ಚಕ್ರವ್ಯೂಹ, ಚಕ್ರವ್ಯೂಹ.
ಚಕ್ರವ್ಯೂಹ, ಹಾಂ, ಅದು Symbolic ಅದು.
Correct, correct. ಇದು.
ಹಾಂ, ಇದು.
ಕರೆಕ್ಟ್.
ಚಕ್ರವ್ಯೂಹ ಭೇದಿಸೋದು ಸಿಂಬಾಲಿಕ್ ಅದು ಇದು.
ಅಲ್ಲ, ಅವರು ಯಾವ ಥರ ಕೇಳ್ತಿದ್ದಾರೆ ಅಂತಂದರೆ.
ಇಮ್ಯಾಜಿನ್ ನೋಡಪ್ಪ, ಚಕ್ರವ್ಯೂಹ ಭೇದ್ಸಕ್ಕೆ ಅಂತ ಇವನು ಅಭಿಮನ್ಯು ಹೋಗ್ತಾನಲ್ಲ, ಸೊ ಆ ಕಾನ್ಸೆಪ್ಟ್ ಮೇಲೆ ಮಾಡಿರೋದು ಇದು.
ಹಾಂ. ಅವ್ರು ಏನು ಕ್ಲಾರಿಟಿ ಕೆತ್ತಿದ್ದಾರೆ ಅಂದರೆ.
ಇಲ್ಲಿ ಕುದುರೆಗಳ್ದು ನೋಡಿ, ಇಲ್ಲಿ ಕುದುರೆಗಳು ಇಲ್ಲಿ ಕುತ್ಕೊಂಡು ಯುದ್ಧ ಮಾಡ್ತಿರೋದು, ಇಲ್ಲಿ ಈಟಿಲಿ ಹೊಡೆದಾಡ್ತಿರೋದು, ಇಲ್ಲಿ ನೋಡಿ ಬಾಣ ಬಿಡ್ತಿರೋದು.
ಹಾಂ ಹಾಂ ಹಾಂ. ಹಾಂ.
ಇದು ಹೆಂಗ ಮರ ಇದು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಮರ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕುದುರೆ ಮೇಲೆ
ಕುದುರೆ, ಮನುಷ್ಯರು.
ಹೆಂಗ್ ಸಾಧ್ಯ ಇದು ಅಂತ ಅನ್ಸುತ್ತೆ. ಅವನು ಆ ಬೋಳಿ ಮಕ್ಕಳಿಗೆ ಕಲಿಯೋರಿಗಾರ ಏನು ಮಾಡ್ತಾರೆ?
ಎಂತ ತಂದು ಕಡಿದ್ರು ಅಂತ ಗೊತ್ತು.
ನೋಡಕ್ಕೆ ಹೆಂಗಿದ್ರು ಗೊತ್ತಾ ಅವಾಗಿನ ಕಾಲದಲ್ಲೆಲ್ಲ?
ಡೆಲ್ಲಿಲಿ ಯಾವುದೋ ಒಂದು ಐತಲ್ಲಪ್ಪ, ಯಾವ್ದದು, ಕುತುಬ್ ಮಿನಾರು.
ಹಾಂ ಹಾಂ.
ಕುತುಬ್ ಮಿನಾರ್ ಹತ್ರ ಅಲ್ಲೊಂದು ಕಂಬ ಐತೆ. ಆ ಕಂಬ ಇದನ್ವರೆಗೂ ತುಕ್ಕಿಡ್ದಿಲ್ವಂತೆ. ಅದು ಇವರು IIT ಅವರು ಇನ್ವೆಸ್ಟಿಗೇಷನ್ ಮಾಡಿದಾಗ, ಅಂದರೆ ಚೆಕ್ ಮಾಡಿದಾಗ, ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅಂತ, 97% ಐರನ್ ಅಂತೆ.
ಹಾಂ. ಹಾಂ. ಅದು.
ಹ್ಞೂ, 97% ಐರನ್ನು, 1% ಇದು ಜೆನ್ನು ಅಂತಲೇ ಏನೋ ಹೇಳಿದ್ರು, ಜಿನ್ನು ಜಿನ್ನು. ಇನ್ನೊಂದು ಒಂದು ಮೆಟೀರಿಯಲ್ ಯಾವುದೋ ಒಂದು ಹಾಕಿ, ಅದು ಏನು ಗೊತ್ತಿಲ್ಲ ಅದು ಯಾವ ಥರ ಮಾಡಿರೋದು ಅಂತ. ಅದು ಯಾವುದೋ ಇನ್ನೊಂದು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅಂತ, ಅದಕ್ಕೆ ರೆಸ್ಟ್ ಬರ್ತಿಲ್ಲ ಅದು.
ಅದು ಎಷ್ಟು 700-800 ವರ್ಷ ಆಗೈತೆ ಅದನ್ನ.
ಹ್ಞೂ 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 ಆದರೂ ತುಕ್ಕಿಡ್ದಿಲ್ಲ ಅಂತಂದರೆ.
ಅದು ಹಾಕಿ. ಹ್ಞೂ, ಅದು ಇನ್ನೂ ರಸ್ಟ್ ಬಂದಿಲ್ಲ ಅಂದರೆ, ತುಕ್ಕಿಡ್ದಿಲ್ಲ ಅಂದರೆ.
ಆದ್ರೆ ಇದೆಲ್ಲ ಇಂಟರ್ಲಾಕ್ ಎಲ್ಲ ಭಾಳ ಚೆನ್ನಾಗಿ ಮಾಡಿ.
ಇದು ಇದನ್ನ ನೋಡ್ಬಾರ್ದು ಇದು. ಆ ಮುಖಗಳು ನೋಡಿದ್ರೆ ಗೊತ್ತಾಗುತ್ತೆ ಅಕ್ಷಣ ಏನಿರ್ಬೋದು ಅಕ್ಷಣ ಇದು.
ನೋಡಿದೆ ಹೆಂಗಿದೆ. ಒಂದೊಂದೇ ಒಂದೊಂದೇ ಅಂತ ಬ್ರಹ್ಮಾಂಡನ ಇದು.
ಅದು ಸಿಂಬಾಲಿಕ್ ಏನು ಅದು ಕೆಳಗಡೆ ನೋಡು, ಅವ್ರ ಮುಖಗಳು ನೋಡು.
ಹಾಂ.
ಇದನ್ನ.
ರಾಕ್ಷಸನ ಅಲ್ಲ ಇವರು.
ಏನ್ ಚೆನ್ನ, ಏನಿರ್ಬೋದು ಚೆನ್ನ?
ಏನು ಒಂದು ಗೊತ್ತಾಗ್ತಿಲ್ಲ.
ಆ ಮುಖಗಳು ನೋಡಿದ್ರೆ ಏನ್ ಅನ್ಸುತ್ತೆ ನಿನಗೆ?
ರಾವಣನ.
ಹಾ, ಕರೆಕ್ಟ್.
ರಾವಣ.
ರಾವಣ.
ಹಾ, ಒಂದು ಒಂದು ರಾವಣ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಆಮೇಲೆ ನೆಕ್ಸ್ಟ್ ಏನು? ಅಲ್ಲಿ ಮೇಲ್ಗಡೆ ನೋಡಲ್ಲಿ, ಅಲ್ಲಿ ಮೇಲ್ಗಡೆ ನೋಡು.
ಹ್ಞೂ ಹ್ಞೂ ಹ್ಞೂ.
ಏನದು ಅದು ಮೇಲ್ಗಡೆ ಇದು ದೇವರು?
ಯಾವತ್ತೂ ಗೊತ್ತಾಗ್ತಿಲ್ಲ.
ಇಲ್ಲಿ ಈ ಕಡೆಗೆ ಬಾ, ಈ ಕಡೆಗೆ ಬಾ, ಇಲ್ಲಿ ನೋಡು, ಈಗ ನೋಡು, ಈಗ ಎಲ್ಲಿ ನೋಡು.
ಹ್ಞೂ.